ಫಸ್ಟ್ ಟೈಮ್ ಅಂದ್ರೆ ಇಲ್ಲಿ ಬಂದಾಗಿಂದ್ರೆ ಫಸ್ಟ್ ಟೈಮ್ ಏರ್ಪೋರ್ಟ್ ಒಳಗೆ ಬಂದೆ ನಾ ಇವತ್ತು ಇಲ್ಲಿ. ಇದು ಯಾವ ಗೇಮ್, ಹೆಂಗೆ ಆಡಬೇಕು ನಂಗಂತೂ ಗೊತ್ತಿಲ್ಲ. ನಾನು ಅನ್ಕೊಂಡನ ಎಲ್ಲ ನಾವು ಎಷ್ಟು ರೊಕ್ಕ ಕೊಡ್ತಲ್ಲ ಅದಕ್ಕೆ ಅಂತೇಳಿ ನೋಡೋಣ. ಬರ್ನಿಗಳು ಎಷ್ಟೋ ಏನೋ ಗೊತ್ತಿಲ್ಲ, ಕೇಳಬೇಕು. ಹೈ ಹಲೋ ನಮಸ್ಕಾರ, welcome back to my YouTube channel Divyamallu vlogs. ಎಲ್ಲರೂ ಹೆಂಗದರಿ ಫ್ರೆಂಡ್ಸ್? ಭಾಳ ದಿನ ಆದಮೇಲೆ ಲಾಗ್ನ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡಕತ್ತನ. ಅಂದ್ರೆ ಸ್ವಲ್ಪ ದಿನ ಆಯಿತು ಹೊರಗಡೆ ಸುತ್ತಾಡೋದು ಸುತ್ತಾಡೋದು, ಹಿಂಗಾಗಿ ಲಾಗ್ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಇನ್ಮೇಲೆ ಡೈಲಿ ವೀಡಿಯೋಸ್ ಹಾಕಕ್ಕೆ ಟ್ರೈ ಮಾಡ್ತೀನಿ. ನಾವು ಹೊಂಟೇವಿ ಏರ್ಪೋರ್ಟ್ಗೆ. ನಾವು ಏರ್ಪೋರ್ಟ್ಗಂತೂ ಬಂದ್ವಿ. ಅಗರ್ತಲ ಏರ್ಪೋರ್ಟ್ ಯಾವ ಥರ ಐತೆ ಅಂತ ನೀವು ನೋಡ್ಬೋದು. ಫಸ್ಟ್ ಟೈಮ್ ನಾನು ಇಲ್ಲಿ ಬಂದಾಗಿಂದ್ರೆ ಫಸ್ಟ್ ಟೈಮ್ ಅಗರ್ತಲ ಏರ್ಪೋರ್ಟಿಗೆ ಬಂದೀನಿ. ಯಾಕೆ ಬಂದವಪ್ಪ ನಾವ ಅಂತಂದ್ರೆ, ಎದಕ್ಕೆ ಬಂದವಂತ ನಿಮಗೆ ಗೊತ್ತಾಗಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡ್ದೆ ಕೊನೆವರೆಗೂ ನೋಡ್ರಿ, ಸಪೋರ್ಟ್ ಮಾಡಿರಿ.
ಬೇಡ, ಗಾಡಿ ಬಾ ಬರ್ತಾವಲ್ಲಿ ಒಳಗೆ ನೋಡಲ್ಲಿ.
ನಾವೇನು ಊರಿಗೆ ಬರಾಕತ್ತವ? ಇಲ್ಲ, ಊರಿಗಂತೂ ಬರತ್ತಿಲ್ಲ. ಬಟ್ ಆದರೂ ಯಾಕೆ ಬಂದೆ ನಾವು ಏರ್ಪೋರ್ಟ್ಗೆ ಅಂತಂದ್ರೆ ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗ್ತೈತಿ. ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರಿ. ಅಗರ್ತಲ ಏರ್ಪೋರ್ಟ ಈ ಥರ ಐತಿ. ನಮ್ಮ ಮನೆಯವರ ನನ್ನ ಮಗಳ ಮುಂದೆ ಹೊಂಟಾರು, ನಾವಂತೂ ಇಲ್ಲಿ ವೇಟ್ ಮಾಡ್ಕೋತ ನಿಂತೇವಿ. ಯಾಕೆ ವೇಟ್ ಮಾಡತ್ತವು ಏನು ಅಂತ ನಿಮ್ಗೆ ಗೊತ್ತಾಗ್ತೈತಿ. ಇವಾಗ ನಾವು ಎದಕ್ಕೆ ವೇಟ್ ಮಾಡತ್ತಿದ್ವು ಅಂತಂದ್ರೆ, ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ ಊರಿಂದ ಬರಾರಿದ್ರು, ನಮ್ಮ ಊರ ಅವ್ರದ್ದು, ಅಲ್ಲಿಂದ ಬರಾರಿದ್ರು ಅವ್ರ. ಸೊ ಅವ್ರಿಗೆ ಭೇಟಿ ಆಗ್ಬೇಕಂತೇಳಿ ಬಂದಿದ್ದು. ಭಾಳ ದಿನ ಆದಮೇಲೆ ಅವರ ಸ್ಕೂಲಿಂದ ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಕೂಡಿ ಕಲ್ತಾರು. ಸೊ ಆದ್ರೆ ಅವರ ಬಿ ಎಸ್ ಎಫ್, ಇವರ ಸಿ ಆರ್ ಪಿ ಎಫ್ ಅಷ್ಟೆ. ಬಟ್ ಅವ್ರದ್ದು ಡ್ಯೂಟಿ ಇಲ್ಲೇ ಐತಿ. ಸೊ ಅವರು ಬೇರೆ ಕಡೆ ಐತಿ, ಇಲ್ಲಿಂದ ಮತ್ತೆ ತ್ರೀ ಫೋರ್ ಅವರ್ ಜರ್ನಿ ಆಗ್ತೈತಿ. ಅವ್ರಿಗೆ ಭೇಟಿ ಆಗಕ್ಕಂತ ಬಂದಿದ್ದು. ಅವ್ರಿಗೆಲ್ಲ ಭೇಟಿಯಾಗಿ ಹಂಗೆ ನಾವು ಬರಬೇಕಾದ್ರೆ ಇಲ್ಲೊಂದು ಚಿಕ್ಕದಾದಂಥ ಮೇಳ ಇತ್ತು. ಹಂಗೆ ಮೇಳ ನೋಡ್ಕೊಂಡು ಹೋದ್ರೆ ಆಯ್ತಂತ ಬಂದು, ಹೆಣ್ಮಕ್ಳಿಗಂತೂ ಯಾವುದಾದ್ರೆ ಈ ಥರ ನೋಡಿದ್ರೆ ಹೋಗ್ಬೇಕಾ, ಅಲ್ಲಿ ಏನೇನು ಐತಿ ನೋಡ್ಬೇಕನ್ನೋ ಆಸೆ ಇದ್ದೇ ಇರ್ತೈತಿ. ಅದಕ್ಕೋಸ್ಕರ ನಾನು ನಮ್ಮ ಮನೆಯವ್ರಿಗೆ ಹೋಗಿ ಬರೋಣ ಬರ್ರಿ ಅಂತೇಳಿ ಹಂಗೆ ನೋಡೋಣ ಏನೈತಿ ಅಂತೇಳಿ ಕರ್ಕೊಂಬನ್ನಿ ಬಂದ. ಇವಾಗ ನೋಡತ್ತವು ಎಲ್ಲ ಪ್ಲೇಟ್ಸ್ ಮತ್ತು ಕಪ್ಪ ಎಲ್ಲ ಈ ಥರ ಇದ್ದು ಇಲ್ಲಿ. ಬಟ್ ಇವೆಲ್ಲ ಹೆಂಗೆ ರೇಟ್ ಅಂತೂ ಕಡಿಮೆ ಇದ್ದು, ಸೊ ನಾವೇನು ತೊಗೊಳಕಂತೂ ಹೋಗಿಲ್ಲ ಇಲ್ಲೇನ. ಹಂಗೆ ಸುತ್ತಾಡ್ಕೊಂಡು ಹೋದ್ರೆ ಆಯ್ತಂತ ಬಂದೇವಿ. ನೋಡೋಣ, ಏನಾದರೂ ಇಷ್ಟ ಆದ್ರೆ ತೊಗೊಂಡೆ ತೊಗೋತೇವಿ. ಚಿಕ್ಕ ಮಕ್ಕಳದ ಆಟ ಆಡು ಸಣ್ಣ ಸಣ್ಣ ಗಾಡಿಗಳೆಲ್ಲ ಇಲ್ಲಿ ಇದ್ದು. ನನ್ನ ಮಕ್ಕಳಂತೂ ಹಾಗೇನ ಇದ ಬೇಕಾ ಅದ ಬೇಕಂತೆಲ್ಲ ಬಿಡಂಗಿಲ್ಲ ಅವ್ರ. ಅದೊಂದು ಮಾತ್ರ ಶಾಣೆ ಅದಾರ. ಎಲ್ಲೇ ಕರ್ಕೊಂಡು ಹೋಗ್ಲಿ ಇದು ಬೇಕಾ ಅದು ಬೇಕಂತ ಒಂದೊಂದು ಮಕ್ಳು ಹೆಂಗೆ ಮಾಡ್ತಾರೆ, ಫುಲ್ ಕಾಡ್ತಾರೆ ಅದು ಬೇಕು ಇದು ಬೇಕು ಅಂತೇಳಿ. ಇವ್ರೇನು ಹಾಗೇನಿಲ್ಲ. ಇಲ್ಲಿ ಮತ್ತು ಎಲ್ಲ ಥರದ ದೇವ್ರುಗಳ ಫೋಟೋಗಳು ಕೂಡ ಎಲ್ಲ ಇದ್ದು, ಪಾರ್ವತಿ ಪರಮೇಶ್ವರ, ಲಕ್ಷ್ಮೀ, ಸರಸ್ವತಿ, ಕೃಷ್ಣ. ನಾ ರಾಧಾಕೃಷ್ಣ ಫೋಟೋ ನೋಡಿ ಮತ್ತೆ ಯಾಕೋ ಬ್ಯಾಡ ಅನಿಸ್ತು. ಅಂದ್ರೆ ಭಾಳ ಒಂಥರ ಮಿಂಚು ಮಿಂಚಿಲ್ಲ ಈ ಥರ ಐತೆ. ನಂಗೆ ಡಿಸೆಂಟ್ ಆಗಿರೋದು ಇಷ್ಟ ಆಗ್ತವೆ. ಸೊ ಆ ಥರ ನಾನು ನೋಡ್ತಾರ ಇರಲಿಲ್ಲ. ಮತ್ತು ಇಲ್ಲಿ ಎಲ್ಲ ಪುಸ್ತಕಗಳು ಇದ್ದು, ಬಟ್ ಏನಪ್ಪ ಅಂತಂದ್ರೆ ಇಲ್ಲಿ ಭಾಷೆ ಒಳಗಿದ್ದು ಅವ. ಆಲ್ ಇನ್ ಒನ್ ಅಂತ ಇತ್ತು, ಬಟ್ ಇಲ್ಲಿ ಭಾಷೆ ಒಳಗಿತ್ತ. ಇಂಗ್ಲೀಷ್ ಕೂಡ ಇರ್ತೈತಿ, ಬಟ್ ಇಂಗ್ಲೀಷ ಬಿಟ್ಟರೆ ಇಲ್ಲಿ ಲೋಕಲ್ ಭಾಷೆ ಇತ್ತು. ಹಿಂಗೆ ನಾ ಏನು ತೊಗೊಳಕ್ಕೆ ಹೋಗಿಲ್ಲ. ಇಲ್ಲಿ ಭಾಷೆ ಅಂತೂ ಬೆಂಗಾಲಿ ಐತಿ. ನಮಗಂತೂ ಅದ್ರದ್ದು ಒಂದು ಪದ ಕೂಡ ಅರ್ಥ ಆಗಂಗಿಲ್ಲ. ಹಿಂಗಾಗಿ ತೊಗೊಂಡು ಯೂಸ್ ಇಲ್ಲ ಅಂತ ಇದು ಮಾಡಿ. ಮತ್ತು ಇದಾದ್ಮೇಲೆ ಬರ್ನಿ ಎಲ್ಲ ಇದ್ದು. ಇವ ನಮ್ಮ ಸೈಡೆಲ್ಲ ಏನೋ ಕೌಡಿ ಏನೋ ಅಂತಾರೆ ಅನಿಸ್ತೈತೆ ನನ್ನ ಪ್ರಕಾರ. ಇದಕ್ಕೆ ಏನು ಅಂತಾರಂತ ನೀವು ಕಮೆಂಟ್ ಹಾಕ್ರಿ ನಂಗೆ. ವೈಟ್ ಕಲರ್ ಕೈಯಾಗ ಹಿಡ್ಕೊಂಡು ತೋರಿಸಿದ್ನಲ್ಲ, ನಾವು ಕೌಡಿ ಅಂತ ಅನಿಸ್ತೈತಿ. ನೀವೆಲ್ಲ ಏನು ಅಂತಾರೆ ಅನ್ನೋದನ್ನ ನಂಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರ್ಯಾಕೆ ಹೋಗಬೇಡ್ರಿ. ಸೊ ಒಂಥರ ಎಲ್ಲ ಇಷ್ಟ ಆಯಿತು. ಇವೆಲ್ಲ ದೇವರ ಸಾಮಾನು ಅದಾವ. ಈಶ್ವರಲಿಂಗ ಐತಿ ಇಲ್ಲೆಲ್ಲ. ನೋಡಕ್ಕಂತೂ ಭಾಳ ಕ್ಯೂಟ್ ಕ್ಯೂಟ್ ಅದಾವ, ಚಿಕ್ಕ ಚಿಕ್ಕದಾಗಿ ಎಲ್ಲ ಇಷ್ಟ ಆಗೇ ಆಗ್ತಾವು ಈ ಥರ ಬಂದ್ರೆ. ಬಟ್ ಸುಮ್ಮನೆ ಎದಕ್ಕೆ ತೊಗೊಳೋದಂತ ನಾನು ಹಿಂಗೆ, ಒಟ್ಟು ನಂಗೆ ಹೆಂಗೆ ಎಲ್ಲ ಸುತ್ತಾಡಿ ನೋಡ್ಬೇಕಾದ್ರೆ ತೊಗೊಳೋದು ಅಷ್ಟೊಂದು ಇಷ್ಟಪಡಂಗಿಲ್ಲ ನಾ. ಚಿಕ್ಕ ಮಕ್ಳ ಕ್ಲಿಪ್ಸ್ ಅದು ಇದು ನೋಡೋಣ, ಕ್ಲಿಪ್ಸ್ ಅದು ಇಷ್ಟ ಆದ್ರೆ ಅಂತೂ ತೊಗೊಂಡೆ ತೊಗೋತೀನಿ. ಯಾಕಂದ್ರೆ ನನ್ನ ಮಗಳಿಗೆ ಏನಾದರೂ ತೊಗೊಳೋದಂದ್ರೆ ಹ್ಞೂ ಎಲ್ಲ ತೊಗೊಂಡ್ಬಿಡ್ತೀನಿ. ಕ್ಲಿಪ್ಸ, ಹೇರ್ ಬ್ಯಾಂಡ್ ಈ ಥರ ಭಾಳ ಇಷ್ಟಪಡ್ತೀನಿ ನಾನು. ಸೊ ಹಂಗೆ ಇವತ್ತು ಸುತ್ತಾಡ್ಕೊಂಡು ಏರ್ಪೋರ್ಟ್ ಹೋಗಿ ಇವ್ರ ಫ್ರೆಂಡಿಗೆ ಭೇಟಿಯಾಗಿ ಇನ್ನು ಮನೆಗೆ ಹೋಗಬೇಕು. ನೋಡೋಣ, ಇನ್ನು ಮನೆಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ. ಟೈಮ್ ಅಂತೂ ಭಾಳ ಆಗೈತಿ, ನೋಡೋಣ ಹೆಂಗೆ ಇರ್ತೈತಿ. ಮತ್ತು ನಮ್ಮ ಮನೆಯವ್ರು ಏನಕತ್ರ, ಇದೊಂದು ಸಲ ಆಟ ಆಡೋಣ ನೋಡು ಹೆಂಗೈತಿ ಅಂತೇಳಿ ಅನ್ನಕತ್ರ. ಸರಿ ಹಂಗಾದ್ರೆ ಆಡ್ರಿ ಅಂತನ್ನಿ, ನೋಡುನು ಏನಾಗ್ತೈತೆ ಅಂತ ಗೊತ್ತಿಲ್ಲ. ಅವ್ರು ಅದ ಅವಾಗ ಜೋಡ್ಸಾತಿದ್ರು ಅವನ್ನೆಲ್ಲ, ಅದಕ್ಕೆ ಸ್ವಲ್ಪ ವೇಟ್ ಮಾಡ್ತಾ ನಿಂತಿದ್ವಿ. ನೀವು ಯಾರಾದರೂ ನಿಮ್ಮ ಲೈಫ್ ಒಳಗೆ ಈ ಥರ ಗೇಮ್ನ ಆಡಿದರೇನ ಕಮೆಂಟ್ ಮೂಲಕ ತಿಳಿಸ್ರಿ. ಈ ಗೇಮ್ನ ಯಾರಾದರೂ ಆಡಿದರೆ ನಂಗೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನಾವು ಏನು ಮಾಡಿದ್ದಪ್ಪ ಅಂತಂದ್ರೆ ಟೆನ್ಗೆ ಇಟ್ಟಿದ್ವಿ ನಾವು. ಅಂದ್ರೆ ಕಿಟ್ಕ್ಯಾಟ್ ಚಾಕ್ಲೇಟ್ ಐತಲ್ಲ ಅದಕ್ಕೆ ಇಟ್ಟಿದ್ವಿ. ಬಟ್ ಅದಕ್ಕೆ ಬರಲಿಲ್ಲ, ಅದು ಹನ್ನೊಂದು ನಂಬರ್ಗೆ ಬಂತ. ಹತ್ತಕ್ಕೆ ಬಂದಿದ್ರೆ ನಮಗೆ ಕಿಟ್ಕ್ಯಾಟ್ ಚಾಕ್ಲೇಟ್ ಕೊಡ್ತಿದ್ರು ಅವ್ರು. ಹನ್ನೊಂದಕ್ಕೆ ಬಂತದ. ಸೊ ನಮ್ದು ಲಕ್ ಇರಲಿಲ್ಲ, ಹೋಯ್ತದ. ಫಸ್ಟ್ ಟೈಮ್ ಬರಲಿಲ್ಲ, ಆದರೆ ಸೆಕೆಂಡ್ ಟೈಮ್ ಏನಾಯ್ತ ಹತ್ತಕ್ಕೆ ಬಂದು ನಿಂತದ. ಏನೋಪ್ಪ ಗೊತ್ತಿಲ್ಲ. ಫಸ್ಟ್ ಟೈಮ್ ಬಂದಿದ್ರೆ ನಮ್ಗೆ ಕಿಟ್ಕ್ಯಾಟ್ ಬಾಕ್ಸ್ ಸಿಕ್ತಿತ್ತು. ಏನಾದರೂ ತಿನ್ಬೇಕಂತ ಇಲ್ಲಿ ಬಂದ್ವಿ, ಅವರು ಅವಾಗ ಇನ್ನೂ ಟೈಮ್ ಹಿಡಿತೈತಿ, ಇವಾಗ ಸೆಟ್ ಮಾಡಕತ್ತವ ಅಂತಂದರು. ಸೊ ಇನ್ನೆಲ್ಲಿ ಇಲ್ಲೇ ನಿಲ್ಲೋದು ಅಂಥೇಳಿ ಮನೆಗೆ ಹೋದ್ರೆ ಆಯ್ತಂತ ಮನೆಗೆ ಹೊಂಟು. ಇನ್ನೇನು ಏರ್ಪೋರ್ಟ್ಗಂತೂ ಭಾಳ ದಿನ ಆದ್ಮೇಲೆ ಇವ್ರ ಫ್ರೆಂಡ್ಗೆ ಅಂತೂ ಇವರು ಭೇಟಿ ಆದರು. ಸೊ ಚೈಲ್ಡ್ಹುಡ್ ಫ್ರೆಂಡ್ನ ಬೇರೆ ರಾಜ್ಯಗಳಲ್ಲಿ ಭೇಟಿ ಆಗೋದಂದ್ರೆ ಒಂಥರ ನಮ್ಮ ಕನ್ನಡಿಗರನ್ನ ಭೇಟಿ ಆಗೋದಂದ್ರೆ ಭಾಳ ಖುಷಿನೇ ಇರ್ತೈತಿ. ಸೊ ಇಲ್ಲಂತೂ ಬೋರ್ಡ್ ಹಾಕ್ಯಾರ ಅವ್ರ welcome. ಇಲ್ಲಿ ಕಲ್ಚರಲ್ ಡ್ರೆಸ್ ಫೋಟೋ ಹಾಕ್ಯಾರ. ಸೊ ಇನ್ನೆಲ್ಲ ಮುಗಿಸ್ಕೊಂಡೆ ಇನ್ನು ಮನೆಗೆ ಹೋಗ್ತೀವಿ. ಸೊ ಈ ವಿಡಿಯೋ ಇಷ್ಟ ಆಗ್ತೈತೆ ಅನ್ಕೊಂಡ ವಿಡಿಯೋನ ಮಾಡಿ ಶೇರ್ ಮಾಡಿದನ. ವಿಡಿಯೋ ಇಷ್ಟವಾದ್ರೆ like, comment, share and subscribe ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye all.